ಇಪ್ಪತ್ತೆರಡನೇ ಸತೀಶ್ ಶೋರ್ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತಾರು ನಡೀತಿರುವಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಬಳಸಿರುವಂಥ ಲೋಕಸಭಾ ಸೇತ್ರ ಪ್ರೇಖಕ ಜಂಟೋಳವರಾಗಿರ್ಬೋದು ಎ ಬಿ ಅವರು ಸಹೋದರರಂಥ ಸರ್ವೋತ್ತಮ ಜಂಟಕೋಳವರಾಗಿರ್ಬೋದು ಇಲ್ಲಿ ಸೇರಿದಂಥ ಇವತ್ತು ಎಲ್ಲಾ ಆತ್ಮೀಯ ಪಮಸ್ಕಾರ ಮಾಡುತ್ತಾ ಇವತ್ತು ವಿಶೇಷವಾಗಿ ಇಪ್ಪತ್ತೆರಡನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ ಸತತವಾಗಿ ಇಪ್ಪತ್ತೆರಡು ವರ್ಷಗಳಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡುವಂತಹ ಕಾರ್ಯ ಈ ವೇದಿಕೆ ಮಾತ್ರ ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರು ತಂದೆ ಸತೀಶ್ ಅವರಿಕೆ ಶ್ರಮದಿಂದ ನಿರಂತರವಾಗಿ ಆ ಕಾರ್ಯ ನಡುತ್ತಾ ಬಂದಿದೆ ಈ ವರ್ಷದ ಮೊದಲೇ ಹಂತದ ಹೆಚ್ಚು ಪ್ರತಿಭೆಗಳನ್ನ ಭಾಗವಹಿಸಿದರು ಅದರಲ್ಲಿ ಅಂತಿಮವಾದಂಥ ಈ ವೇದಿಕೆ ಮೇಲೆ ಸುಮಾರು ಸಾವಿರದ ಎರಡುನೂರು ನೂರು ಇವತ್ತು ಪ್ರದರ್ಶನವನ್ನು ಮಾಡಿದ್ದಾರೆ ಕಳೆದ ವರ್ಷ ವರ್ಷ ಸತೀಶ ವರ ವರ್ಜನ್ ಕಾರ್ಯಕ್ರಮವನ್ನು ನಾವು ರಾಜ್ಯ ಮಟ್ಟಕ್ಕೆ ವಿಸ್ತಾರವನ್ನು ನಾವು ಮಾಡಿದ್ವಿ ವರ್ಷ ಹೋದ ವರ್ಷ ಸಮೂಹ ನೃತ್ಯ ಮಟ್ಟ ಮಾತ್ರ ರಾಜ್ಯ ಮಟ್ಟ ಸ್ಪರ್ಧೆಯನ್ನು ಏರ್ಪಾಡು ಮಾಡಲಾಗಿತ್ತು ಆದರೆ ಈ ವರ್ಷ ಮುಕ್ತ ಗಾಯನ ಆಗಿರ್ಬೋದು ಜನಪದ ಆಗಿರ್ಬೋದು ಹಾಗೂ ಸಮೂಹ ನೃತ್ಯ ಕೂಡ ರಾಜ್ಯ ಮಟ್ಟಕ್ಕೆ ನಾವು ಏರ್ಪಡಿಸಲಾಗಿದೆ ಅದೇ ರೀತಿ ಸುಮಾರು ಒಂದು ಲಕ್ಷ ರೂಪಾಯಿಗಳ ಉತ್ತಮ ಬಹುಮಾನ ಹಾಗೂ ಐವತ್ತು ಸಾವಿರ ದ್ವಿತೀಯ ಮತ್ತು ಇಪ್ಪತ್ತೈದು ಸಾವಿರ ದ್ವಿತೀಯ ಬಹುಮಾನವನ್ನು ವಿಶೇಷವಾದ ಬಹುಮಾನವನ್ನು ಈ ವರ್ಷ ನೀಡಲಾಗಿದೆ ಮತ್ತು ಮುಖ್ಯಮಂತ್ರಿ ಪದಕವನ್ನು ಪಡೆದಂಥ ತಾಲೂಕಿನ ಮೂರು ಜನ ಅಧಿಕಾರಿಗಳಿಗೆ ವಿಶೇಷವಾದಂಥ ಸೇವಾರತ್ನ ಪ್ರಶಸ್ತಿಯನ್ನ ಅವರು ಕೂಡ ಈ ವೇದಿಕೆ ಮುಖಾಂತರ ಈಗಾಗಲೇ ಆಗಿದೆ ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದಂತಹ ಈ ಭಾಗದ ಏಳು ಜನ ವಿದ್ಯಾರ್ಥಿಗಳಿಗೆ ಅವರಿಗೆ ಕೂಡ ಈ ವೇದಿಕೆ ಮುಖಾಂತರ ಈಗಾಗಲೇ ಸನ್ಮಾನ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದೇವೆ ವಿಶೇಷವಾದಂಥ ಪ್ರಯತ್ನದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ನಮ್ಮ ಸತೀಶ್ ಜಾರ್ಕರ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮುಂದಿನ ಬರುವಂಥ ವರ್ಷಗಳಲ್ಲಿ ಅನೇಕ ಪ್ರತಿಭೆಗೊಳಿಸುವಂತಹ ಕಾರ್ಯ ಮುಂದಿನ ಹಳ್ಳಿ ಸತೀಶ್ ಅವರ ವಾಸ ವೇದಿಕೆ ಮಾಡಿದಂತ ನಮ್ಮ ಹೇಳಿಕೆ ಬಯಸುತ್ತೇನೆ ಮತ್ತು ಈಗಾಗಲೇ ಈ ವೇದಿಕೆ ಮಾತ್ರ ಭಾಗವಹಿಸುವಂತ ಅನೇಕ ಪ್ರತಿಭೆಗಳು ಇವತ್ತು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅವತ್ತು ಅನೇಕ ವೇದಿಕೆಗಳಿಂದ ಅವರು ಇದ್ದಾರೆ ಅದು ನಾವು ನೀವೆಲ್ಲ ಕೂಡ ನೋಡ್ತಾ ಇದ್ದೇವೆ ಅದಕ್ಕೆ ತಮ್ಮ ಎಲ್ಲರ ಸಹಕಾರ ಈ ಆ ಪ್ರತಿಮೆಯಲ್ಲಿ ಇರಲಿ ನಮ್ಮೆಲ್ಲ ತಮ್ಮೆಲ್ಲ ಮಕ್ಕಳುಗಳನ್ನ ಆ ಪ್ರತಿಭೆ ಇರುವಂತಹ ಪ್ರತಿಭೆಯನ್ನ ಗುರುತಿಸುವೆಲ್ಲ ನಾವು ನೀವೆಲ್ಲ ಸೇರಿಕೊಂಡು ಮಾಡೋಣ ತನ್ನ ಸತೀಶರು ವಿಶೇಷವಾಗಿ ಯಾವತ್ತಿದ್ರು ಶಿಕ್ಷಣಕ್ಕಾಗಿರ್ಬೋದು ಕ್ರೀಡೆಗಾಗಿರ್ಬೋದು ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸುವಂಥ ಕಾರ್ಯ ಯಾವತ್ತಿದ್ರು ಅವರು ಮಾಡ್ಕೊತ ಬಂದಿದ್ದಾರೆ ಇಂದಲೇ ಕೂಡ ಮಾಡ್ತಾರೆ ಬೇರೆ ಬೇರೆ ಆಸ್ತಿಗಳನ್ನು ಮಾಡೋಕ್ಕಿಂತ ನಮ್ಮ ಮಕ್ಕಳನ್ನು ನಾವು ಆಸ್ತಿಯಾಗಿ ಮಾಡಬೇಕಂತ ಇವತ್ತು ವಿಶೇಷವಾದಂಥ ಕಾಳಜಿಯನ್ನು ತನ್ನ ಸತೀಶ್ರು ಯಾವತ್ತಿದ್ರು ಆ ಅನುಭವ ಇಟ್ಕೊಂಡು ಬಂದಿದ್ದಾರೆ ಇಲ್ಲಿ ಕೂಡ ಆ ಪ್ರಯತ್ನ ಮಾಡ್ತಾರೆ ವಿಶೇಷವಾಗಿ ಇವತ್ತು ಗೋಕಾಕ್ ನಗರ ಜನತೆಗೆ ನಗರ ಅಭಿವೃದ್ಧಿ ಆಗಬೇಕು ಅವ್ರನ್ನ ಇಲ್ಲಿ ಬರುವಂಥ ಪ್ರತಿಗಳನ್ನು ಗುರುತಿಸಬೇಕಂತೆ ಯಾವತ್ತಿರೋ ಕಾಳಜನ್ನು ಹೊಂದಿದ್ದಾರೆ ಇವತ್ತು ಗುಕಾಕನಗರಿಗೆ ವಿಶೇಷವಾಗಿ ಸತೀಶ್ ಚರ್ಕೋ ಫೌಂಡೇಶನ್ ವತಿಯಿಂದ ಹಲವಾರು ಕಾರ್ಯಕ್ರಮವನ್ನು ನಾವು ಸತೀಶ್ ಚರ್ಕೋ ಫೌಂಡೇಶನ್ ತಂಡ ನಿರಂತರವಾಗಿ ಮಾಡ್ತದೆ ಅದು ಕೋವಿಡ್ ಸಂದರ್ಭ ಆಕ್ಸಿಜನ್ ಸಿಲಿಂಡರ್ ಮಾಸ್ಕ್ ಆಗಿರುವುದರಿಂದ ಅನೇಕ ಸೇವೆ ಆಗಿರ್ಬೋದು ಮತ್ತು ಜೊತೆಗೆ ಪ್ರವಾಸ ಸಂದರ್ಭದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು ಮತ್ತು ವಿಶೇಷವಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಹಾಗೂ ಲೋಕೋಪಯೋಗ ಸಚಿವರಾದ ಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಈ ಕ್ರೀಡಾಂಗಣಗೆ ಕ್ರೀಡಾಪಟುಗಳಿಗೆ ಅನುಕೂಲ ಆಗಲಿ ಡಿ ನೈಟ್ ಮ್ಯಾಚ್ಗಳು ಈ ಕ್ರೀಡಾಂಗಣದಲ್ಲಿ ಆಗಮಿಸುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಫ್ಲಡ್ ಲೈಟನ್ನು ಅಳವಡಿಕೆ ಮಾಡುವಂಥ ಪ್ರಯತ್ನ ಅವರ ಶ್ರಮದಿಂದ ಅವತ್ತು ಆಗಿದೆ ಅದೇ ರೀತಿ ಇನ್ನೂ ಲೋಕ ತಮ್ಮ ಲೋಕೋಪಯೋಗ ವತಿಯಿಂದ ಅನೇಕ ಇವತ್ತು ಎ ಪಿ ಎಂ ಸಿ ರಸ್ತೆ ಆಗಿರ್ಬೋದು ಅಂತ ಹಲವಾರು ಪ್ರಯತ್ನ ಅವ್ರು ಮಾಡಿದ್ದಾರೆ ವಿಶೇಷವಾಗಿ ಇವತ್ತು ರೋಡ್ಸೂರು ಬ್ರಿಡ್ಜ್ ಆಗಿರ್ಬೋದು ಇವತ್ತು ಪ್ರವಾಹ ಸಂದರ್ಭದಲ್ಲಿ ಅಲ್ಲಿ ಪ್ರವಾಸಿಗರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಇವತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ಸಾಮಾನ್ಯ ಸತೀಶ್ ಜಾರಕಿಹೊಳಿ ಇಲಾಖೆ ವತಿಯಿಂದ ಇವತ್ತು ಅವರ ಶ್ರಮದಿಂದ ಆ ಕೆಲಸ ಮಾಡುವಂಥ ಪ್ರಯತ್ನ ಅವರು ಈಗಾಗಲೇ ಮಾಡಿದ್ದಾರೆ ಇನ್ನು ಬೇರೆ ಬೇರೆ ಗುಕಾಕ್ ಕೋಲ್ಸ್ ಆಗಿರ್ಬೋದು ಇಂಥ ಅನೇಕ ಸ್ಥಳಗಳಲ್ಲಿ ಪ್ರವಾಸಿ ಸ್ಥಳಗಳನ್ನು ಪರಿವರ್ತನೆ ಮಾಡಬೇಕು ಅಲ್ಲಿ ಹೆಚ್ಚಿನ ಪ್ರವಾಸಿಗರು ಬರಬೇಕಂತ ಉದ್ದೇಶ ಇಟ್ಕೊಂಡು ಇನ್ನು ಬುಕಾಕ್ ಸುತ್ತಮುತ್ತಲಿನ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮುಂದಿನ ದೇವಾಲಯ ಅವರು ಕೈಗೊಳ್ಳುವಂಥ ಪ್ರಯತ್ನ ಮಾಡ್ತಾರೆ ನಮ್ಮ ಎಲ್ಲ ಆಶೀರ್ವಾದದೊಂದಿಗೆ ಇಲ್ಲಿ ಒಳ್ಳೆ ಉಕ್ಕಾಗ ಜನರ ಹೆಚ್ಚಿನ ಸೇವೆ ಅವರು ನಿರಂತರವಾಗಿ ಮಾಡ್ತಾರಂತ ಈ ದಿನದಲ್ಲಿ ಹೇಳ್ತಾ ಇವತ್ತಿನ ಮನೆಗಳಲ್ಲಿ ಇವತ್ತಿನ ಯುಗದಲ್ಲಿ ಬರೇ ಮಾತೆ ಮಾಡುವಂತ ಒಂದು ಯುಗದಲ್ಲಿ ಇವತ್ತು ತಮ್ಮ ಕೆಲಸದ ಮುಖಾಂತರ ತಮ್ಮ ಸಮಾಜ ಸೇವೆ ಮುಖಾಂತರ ಅವತ್ತು ಜನರ ಮನಸ್ಸನ್ನ ಕೆಲಸ ಇವತ್ತು ಅವರು ಅಂತ ಮಾಡ್ತಿದ್ದಾರೆ ತಮ್ಮ ಸರ್ಕಾರ ಇಲ್ಲಂತ ಮಾತನ್ನ ಹೇಳ್ತಾ ತಮ್ಮೆಲ್ಲರ ಆಶೀರ್ವಾದರೂ ಇಂದು ಮುಂದಿನ ಬರುವಂಥ ದಿನಗಳಲ್ಲಿ ತಮ್ಮ ಹೆಚ್ಚಿನ ಸೇವೆ ಮಾಡಲಿಕ್ಕೆ ತಮ್ಮ ಆಶೀರ್ವಾದ ಯಾವತ್ತಿದ್ರೂ ಸ್ಫೂರ್ತಿಯಾಗಿದೆ ಇವತ್ತು ಹಗಲು ರಾತ್ರಿ ಅಲ್ಲದೆ ಇವತ್ತು ತಂದಿ ಸತೀಶ್ ಸರ್ಕಾರ ಒಬ್ಬ ಮಂತ್ರಿಯಾಗಿ ಇವತ್ತು ಲೋಕಸಭಾ ಸದಸ್ಯರಾಗಿ ಪ್ರಿಯಾಂಕಾ ಜಾರಕೋಳಿ ಆಗಿರ್ಬೋದು ಸಮಾಜಕ್ಕೆ ತಮ್ಮ ಸಂಪೂರ್ಣವಾದಂಥ ಸೇವೆ ಆಗಿರ್ಬೋದು ತಮ್ಮ ಕೊಡುಗೆಯನ್ನು ಇವತ್ತು ಕೊಡ್ತಾ ಇದ್ದಾರೆ ಕಾಮಣ್ಣ ನಿಟ್ಟಿನಲ್ಲಿ ತಮ್ಮ ಎಲ್ಲರ ಸಹಕಾರ ಪ್ರೀತಿ ವಿಶ್ವಾಸ ಆಶೀರ್ವಾದ ಯಾವತ್ತಿದು ಎಲ್ಲಿ ಇವತ್ತು ತಂದೆ ಸತೀಶ್ ಶಾ ಅನೇಕ ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಅವರು ಮಾಡಿದಂಥ ರಾಜಕೀಯಕ್ಕೆ ಬಂದು ಸಾಮಾಜಿಕ ಹೋರಾಟದೊಂದಿಗೆ ನಾವು ಎಲ್ಲ ಗಮನದಲ್ಲಿ ನಾವೆಲ್ಲ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದೇವೆ ಇವತ್ತು ಜನರ ಆಶೀರ್ವಾದದಿಂದ ಅವರು ಸತತವಾಗಿ ಆ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ನಾವು ಕೂಡ ಅವರ ಕೊಟ್ಟಂತಹ ಹಾದಿಯಲ್ಲಿ ಅವ್ರು ಕೊಟ್ಟಂತ ಪೇಜ್ಗಳಲ್ಲಿ ಮುಂದೆ ನೆಡುವಂತಹ ಕಾರ್ಯ ಮಾಡ್ತಾ ಅದಕ್ಕೆ ಮತ್ತೊಮ್ಮೆ ಇಲ್ಲಿ ವೇದಿಕೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಿರುವಂತ ಯುವಕರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸುತ್ತಾ ಎಲ್ಲ ವಿಜೇತನಂತ ಎಲ್ಲ ತಂಡಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸುತ್ತಾ ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಸತೀಶ್ ಅವರ ಅವಾರ್ಡ್ಸ್ ವೇದಿಕೆಯನ್ನ ಗಳಿಸೋಣ ಸರ್ಕಾರ ಇದಕ್ಕೆ ಇಲ್ಲಂತ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಒಳ್ಳೆ ನನ್ನ ಕೂಡ ಮಾತನ್ನು ಓಡಿಸ್ತೇನೆ